Gas metal arc welding ಉಪಕರಣ. Gas metal arc welding equipments. Gas metal arc welding ಅನ್ನು ಮಿಗ್ ವೆಲ್ಡಿಂಗ್ ಎಂದು ಕರೆಯುತ್ತಾರೆ. ಇದು ಕುಶಲ ಮತ್ತು ನಿಖರವಾದ ವೆಲ್ಡಿಂಗ್ ಪ್ರಕ್ರಿಯೆಯಾಗಿದೆ. ಇದರಲ್ಲಿ ಲೋಹಗಳನ್ನು ಎಲೆಕ್ಟ್ರಿಕ್ ಆರ್ಕ್ ಸಹಾಯದಿಂದ ಸೇರಿಸಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಬೇಸ್ ಮೆಟಲ್ ಮತ್ತು ಕನ್ಸ್ಯೂಮೆಬಲ್ ವೈರ್ ಅನ್ನು ಬಳಸಲಾಗುತ್ತದೆ. ಇದು ಬೆಸುಗೆ ಹಾಕುವ ಸ್ಥಳವನ್ನು ತುಂಬಲು ಕರಗುತ್ತದೆ ಮತ್ತು ತಣ್ಣಗಾದ ನಂತರ ಬಲವಾದ ವೆಲ್ಡ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಶೀಲ್ಡಿಂಗ್ ಗ್ಯಾಸ್ಗಳಾದ ಆರ್ಗನ್ ಅಥವಾ ಸಿಒ ಟು ವೆಲ್ಡಿಂಗ್ ಪೂಲ್ ಅನ್ನು ಗಾಳಿ ಮತ್ತು ಇತರ ಮಾಲಿನ್ಯಕಾರಕ ಗ್ಯಾಸ್ ರಕ್ಷಿಸುತ್ತದೆ. ಇದರಿಂದಾಗಿ ವೆಲ್ಡ್ನ ಗುಣಮಟ್ಟವನ್ನು ಕಾಪಾಡಿಕೊಳ್ಳುತ್ತದೆ. ಈ ವೆಲ್ಡಿಂಗ್ ವೇಗವಾದ, ಸ್ವಚ್ಛವಾದ ಮತ್ತು ಉತ್ತಮ ಗುಣಮಟ್ಟದ್ದಾಗಿರುವುದಕ್ಕೆ ಹೆಸರುವಾಸಿಯಾಗಿದೆ ಮತ್ತು ಇದನ್ನು ಆಟೋಮೊಬೈಲ್, ನಿರ್ಮಾಣ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕ್ಷೇತ್ರಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಗ್ಯಾಸ್ ಮೆಟಲ್ ಆರ್ಕ್ ವೆಲ್ಡಿಂಗ್ನಲ್ಲಿ ಬಳಸಲಾಗುವ ಮುಖ್ಯ ಉಪಕರಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಿಗ್ ವೈರ್ ರೀಲ್ ಅಥವಾ ಎಲೆಕ್ಟ್ರೋಡ್. ಮಿಗ್ ವೈರ್ ಒಂದು ಕನ್ಸ್ಯೂಮೆಬಲ್ ಎಲೆಕ್ಟ್ರೋಡ್ ಆಗಿದ್ದು, ಮಿಗ್ ವೆಲ್ಡಿಂಗ್ನಲ್ಲಿ ಆರ್ಕ್ ಮತ್ತು ಫಿಲ್ಲರ್ ಮೆಟಲ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಇದು ಸ್ಟೀಲ್, ಸ್ಟೇನ್ಲೆಸ್ ಸ್ಟೀಲ್ ಅಥವಾ ಅಲ್ಯೂಮಿನಿಯಂನಿಂದ ಮಾಡಲ್ಪಟ್ಟಿದೆ. ಇದರ ವ್ಯಾಸವು ಸೊನ್ನೆ ದಶಮಾಂಶ ಎಂಟು ಮಿಲಿಮೀಟರಿಂದ ಎರಡು ಮಿಲಿಮೀಟರ್ವರೆಗೆ ಇರುತ್ತದೆ.
ವೈರನ್ನು ತುಕ್ಕುಗಳಿಂದ ರಕ್ಷಿಸಲು ಮತ್ತು ಉತ್ತಮ ಕಂಡಕ್ಟಿವಿಟಿಗಾಗಿ ವೈರ್ ಮೇಲೆ ತಾಮ್ರದ ಕೋಟಿಂಗ್ ಮಾಡಲಾಗುತ್ತದೆ.
ಈ ವೈರನ್ನು ವೃತ್ತಾಕಾರದ ಬಂಡಲ್ನಲ್ಲಿ ಸುತ್ತಿಡಲಾಗುತ್ತದೆ. ಇದು ಮಿಗ್ ವೆಲ್ಡಿಂಗ್ ಗನ್ ಬಳಸಿ ವೆಲ್ಡಿಂಗ್ಗಾಗಿ ನಿಯಂತ್ರಿಸಲ್ಪಡುತ್ತದೆ. ವೆಲ್ಡಿಂಗ್ ಮಷೀನ್ ಅಥವಾ power source. Gas metal arc ವೆಲ್ಡಿಂಗ್ನಲ್ಲಿ direct current ಅಥವಾ ರೆಕ್ಟಿಫೈಯರ್ ವೆಲ್ಡಿಂಗ್ ಮಷೀನ್ಗಳನ್ನು ಬಳಸಲಾಗುತ್ತದೆ. ಈ ಪವರ್ ಸೋರ್ಸ್ ಕಾನ್ಸ್ಟೆಂಟ್ ವೋಲ್ಟೇಜ್ ಅನ್ನು ಒದಗಿಸುತ್ತದೆ. ಇದು ಸ್ಥಿರವಾದ ಆರ್ಕ್ ಅನ್ನು ನಿರ್ವಹಿಸಲು ಮತ್ತು ಉತ್ತಮ ಗುಣಮಟ್ಟದ ವೆಲ್ಡಿಂಗ್ ಅನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ವೆಲ್ಡಿಂಗ್ ಮಷೀನ್ ವೋಲ್ಟೇಜ್ ಮತ್ತು ಕರೆಂಟ್ ಅನ್ನು ಸರಿಹೊಂದಿಸುವ, ಅಂದರೆ ಅಡ್ಜಸ್ಟ್ ಮಾಡುವ ಸೌಲಭ್ಯವನ್ನು ಹೊಂದಿದೆ. ಇದು ವಿವಿಧ ರೀತಿಯ ಲೋಹಗಳು ಮತ್ತು ದಪ್ಪಗಳ ಮೇಲೆ ಕೆಲಸ ಮಾಡಲು ಸಾಧ್ಯವಾಗಿಸುತ್ತದೆ. Wire feeder. Wire feeder ನಿರಂತರ ಮತ್ತು ನಿಯಂತ್ರಿತ ರೀತಿಯಲ್ಲಿ ವೆಲ್ಡಿಂಗ್ ಗನ್ಗೆ ವೈರ್ ಅನ್ನು ತಲುಪಿಸುತ್ತದೆ.
ಇದರ ಸ್ಪೀಡ್ ಪ್ರತಿ ನಿಮಿಷಕ್ಕೆ ಎರಡರಿಂದ ಇಪ್ಪತ್ತು ಮೀಟರ್ವರೆಗೆ ಇರುತ್ತದೆ. ಇದು ವಸ್ತು ಮತ್ತು ವೆಲ್ಡಿಂಗ್ ಕರೆಂಟ್ಗೆ ಅನುಗುಣವಾಗಿ ಸರಿಹೊಂದಿಸಲ್ಪಡುತ್ತದೆ. ರೋಲರುಗಳು ಸರಾಗವಾಗಿ ವೈರನ್ನು ಮುಂದೆ ಚಲಿಸುತ್ತವೆ ಮತ್ತು ಆಟೋಮ್ಯಾಟಿಕ್ ಸಿಸ್ಟಮ್ ಅದರ ವೇಗ ಮತ್ತು ಸ್ಥಿರತೆಯನ್ನು ಕಾಪಾಡುತ್ತದೆ. ವೈರ್ ಫೀಡರ್ಗಳಲ್ಲಿ ಎರಡು ವಿಧಗಳಿವೆ: ಪುಷ್ ಸಿಸ್ಟಮ್ ಕಡಿಮೆ ದೂರಕ್ಕೆ ಮತ್ತು ಪುಷ್ಪುಲ್ ಸಿಸ್ಟಮ್ ದೂರದ ಅಥವಾ ಸಾಫ್ಟ್ ವೈರ್ಗಾಗಿ. ಇದರ ಜೊತೆಗೆ ವೈರನ್ನು ಮುಂದಕ್ಕೆ ತಳ್ಳಲು ರೋಲರುಗಳು ಇವೆ. ಇದು ಪ್ರಕ್ರಿಯೆಯನ್ನು ಸುಲಭಗೊಳಿಸುತ್ತದೆ. ಕೇಬಲ್ ಮತ್ತು ಲೈನರ್ನೊಂದಿಗೆ welding gun. Welding gun welding ಪ್ರಕ್ರಿಯೆಯ ಪ್ರಮುಖ ಭಾಗವಾಗಿದೆ. ಇದರ ಆಯ್ಕೆಯು ವೆಲ್ಡಿಂಗ್ ಆಟೋಮ್ಯಾಟಿಕ್ ಅಥವಾ ಸೆಮಿ ಆಟೋಮ್ಯಾಟಿಕ್ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. ಏರ್ ಕೂಲ್ ಗನ್ ಬಳಸಬೇಕೋ ಅಥವಾ ವಾಟರ್ ಕೂಲ್ ಗನ್ ಬಳಸಬೇಕೋ ಎಂಬುದನ್ನು ಕೂಡ ನಿರ್ಧರಿಸಲಾಗುತ್ತದೆ. ಏರ್ ಕೂಲ್ ಗನ್ಗಳನ್ನು ಕಡಿಮೆ ಕರೆಂಟ್ನ ಕಾರ್ಯಗಳಿಗಾಗಿ ಬಳಸಲಾಗುತ್ತದೆ, ಆದರೆ ವಾಟರ್ ಕೂಲ್ ಗನ್ಗಳನ್ನು ಹೆಚ್ಚಿನ ಕರೆಂಟ್ ಮತ್ತು ದೊಡ್ಡ ವೆಲ್ಡಿಂಗ್ ಕಾರ್ಯಗಳಿಗಾಗಿ ಬಳಸಲಾಗುತ್ತದೆ. ವೆಲ್ಡಿಂಗ್ ಗನ್ಗಳಲ್ಲಿ ಕೇಬಲ್ ಮತ್ತು ಲೈನರ್ಗಳು ಇರುತ್ತವೆ. ಇದು ವೈರನ್ನು ವೈರ್ ಫೀಡರ್ನಿಂದ ಗನ್ಗೆ ಸರಾಗವಾಗಿ ತಲುಪಿಸುತ್ತದೆ. ಇದರಲ್ಲಿ ಒಂದು ಕಾಂಟ್ಯಾಕ್ಟ್ ಟಿಪ್ ಇರುತ್ತದೆ. ಇದು ಎಲೆಕ್ಟ್ರೋಡ್ ವೈರ್ಗೆ ಕರೆಂಟ್ ನೀಡುತ್ತದೆ ಮತ್ತು ಆರ್ಕ್ ಅನ್ನು ರಚಿಸುತ್ತದೆ. ಗ್ಯಾಸ್ ಮೆಟಲ್ ಆರ್ಕ್ ವೆಲ್ಡಿಂಗ್ನಲ್ಲಿ ಮುಖ್ಯ ಉಪಕರಣಗಳ ಜೊತೆಗೆ ಸಹಾಯಕ ಉಪಕರಣಗಳೂ ಸಹ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಉಪಕರಣಗಳನ್ನು ನಾವು ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಪ್ರೆಷರ್ ರೆಗ್ಯುಲೇಟರ್ ಗ್ಯಾಸ್ ಸಿಲಿಂಡರ್ನಿಂದ ಬರುವ ಒತ್ತಡವನ್ನು ನಿಯಂತ್ರಿಸುತ್ತದೆ ಮತ್ತು ವೆಲ್ಡಿಂಗ್ಗೆ ಅತ್ಯಗತ್ಯವಾದ ಸರಿಯಾದ ಒತ್ತಡವನ್ನು ಖಾತ್ರಿಗೊಳಿಸುತ್ತದೆ. ಫ್ಲೋ ಮೀಟರ್ ಗ್ಯಾಸ್ನ ಹರಿವನ್ನು ಅಳೆಯುತ್ತದೆ ಮತ್ತು ಸರಿಯಾದ ಪ್ರಮಾಣದಲ್ಲಿ ಅದನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ವೆಲ್ಡಿಂಗ್ ಪ್ರಕ್ರಿಯೆಯಲ್ಲಿ ಗ್ಯಾಸ್ ಮತ್ತು ಬಿಸಿ ಮಾಡಲು ಹೀಟರ್ ಅನ್ನು ಬಳಸಲಾಗುತ್ತದೆ. ಇದು ಪ್ರಕ್ರಿಯೆಯನ್ನು ಸುಲಭಗೊಳಿಸುತ್ತದೆ. Shielding nozzle. Shielding nozzle gas ಹರಿವನ್ನು ನಿಯಂತ್ರಿಸುತ್ತದೆ ಮತ್ತು ಗಾಳಿಯಿಂದ ವೆಲ್ಡ್ ಪೂಲ್ ಅನ್ನು ರಕ್ಷಿಸುತ್ತದೆ. ಇದರ ಗಾತ್ರವನ್ನು ಕನ್ಸ್ಯೂಮಬಲ್ ಎಲೆಕ್ಟ್ರೋಡ್ ಮತ್ತು ಗ್ಯಾಸ್ ಹರಿವಿನ ಪ್ರಕಾರ ಆಯ್ಕೆ ಮಾಡಲಾಗುತ್ತದೆ. ಕಾಂಟ್ಯಾಕ್ಟ್ ಟಿಪ್ ನಾಸಲ್ ಒಳಗಿರುವ ಕಾಂಟ್ಯಾಕ್ಟ್ ಟಿಪ್ ಕನ್ಸ್ಯೂಮಬಲ್ ವೈರ್ಗೆ ಕರೆಂಟ್ ಒದಗಿಸುತ್ತದೆ. ವೈರ್ನ ಸೈಜ್ ಮತ್ತು ವೆಲ್ಡಿಂಗ್ ಪ್ರಕಾರವನ್ನು ಅವಲಂಬಿಸಿ ಇದನ್ನು ಆಯ್ಕೆ ಮಾಡಲಾಗುತ್ತದೆ. ಸಿಲಿಂಡರ್ ಕೀ ಸಿಲಿಂಡರ್ನ ವಾಲ್ವ್ ತೆರೆಯಲು ಮತ್ತು ಸರಿಯಾದ ಗ್ಯಾಸ್ ಹರಿವನ್ನು ಖಚಿತಪಡಿಸಿಕೊಳ್ಳಲು ಸಿಲಿಂಡರ್ ಕೀಲಿಯನ್ನು ಬಳಸಲಾಗುತ್ತದೆ. ಈ ಉಪಕರಣವು ವೆಲ್ಡಿಂಗ್ ಪ್ರಕ್ರಿಯೆಯನ್ನು ಪರಿಣಾಮಕಾರಿ ಮತ್ತು ಸುರಕ್ಷಿತಗೊಳಿಸುತ್ತದೆ.
Gas metal arc welding ಉತ್ತಮ ಗುಣಮಟ್ಟದ ವೆಲ್ಡಿಂಗ್ ಪ್ರಕ್ರಿಯೆಯಾಗಿದೆ. ವೆಲ್ಡಿಂಗ್ ಗನ್, ವೈರ್ ಫೀಡರ್ ಮತ್ತು ಶೀಲ್ಡಿಂಗ್ ಗ್ಯಾಸ್ ಸಿಸ್ಟಮ್ ವೆಲ್ಡ್ನ ಶಕ್ತಿ ಮತ್ತು ಗುಣಮಟ್ಟವನ್ನು ಖಚಿತಪಡಿಸುತ್ತದೆ. ಈ ಉಪಕರಣಗಳ ಸರಿಯಾದ ಜ್ಞಾನ ಮತ್ತು ಬಳಕೆಯು ವೆಲ್ಡಿಂಗ್ ಅನ್ನು ಸುರಕ್ಷಿತ ಮತ್ತು ಸುಲಭಗೊಳಿಸುತ್ತದೆ. ಈಗ ಯೋಚಿಸಿ, ವೆಲ್ಡಿಂಗ್ ಉಪಕರಣಗಳ ಆಯ್ಕೆ ಮತ್ತು ಬಳಕೆ ಸರಿಯಾಗಿಲ್ಲದಿದ್ದರೆ ಅದು ವೆಲ್ಡಿಂಗ್ ಪ್ರಕ್ರಿಯೆಯ ಮೇಲೆ ಯಾವ ಪರಿಣಾಮ ಬೀರಬಹುದು?